ಒಂದೇ ಒಂದು ನಿಮಿಷ.
Friends, welcome back to my channel. ಇವತ್ತು ಒಂದು ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಬೆಳಗ್ಗೆನೇ ಎದ್ದು ಬೇಗ ಎದ್ದು ದೇವ್ರಿಗೆಲ್ಲ ಕೈ ಮುಗಿದು ನಮ್ಮದೇನು ರೊಟೀನ್ ಇರುತ್ತಲ್ವ, ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು ಎಲ್ಲ ಬೇಗ ಬೇಗ ಮುಗಿಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ ಜೊತೆನೇ ನಮ್ಮತ್ತೆ ಹಾಗಲಕಾಯಿ ಪಲ್ಯ ಮತ್ತು ಮೂಲಂಗಿ ಬೇಳೆ ಸಾರು ಮಾಡಿಬಿಡ್ತೀನಿ, ಇನ್ನು ಮನೆ ಕ್ಲೀನ್ ಮಾಡ್ಕೊ ಅಂತ ಅಂದರು. ಸರಿ ಆಯಿತು ಅತ್ತೆ ಅಂದ್ಬಿಟ್ಟು ನಮ್ಮತ್ತೆ ಅಡುಗೆ ಮಾಡ್ಕೊತಾಯಿದ್ರು, ನಾನು ಕ್ಲೀನಿಂಗ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರು ಸೇರಿಕೊಂಡು ಕೆಲಸ ಕೆಲಸ ಏನಿತ್ತಲ್ಲ ಅದೆಲ್ಲನೂ ಬೇಗ ಬೇಗ ಮುಗಿಸ್ಕೊಂಡ್ವಿ. ನಮ್ಮ ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮಗಳೂ ಹ್ಯಾಂಡಲ್ ಮಾಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ನಮ್ಮಿಬ್ಬರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಪರವಾಗಿಲ್ಲ, ಹೆಂಗೋ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬಂದರು ಅಂತ ಅಂದ್ಬಿಟ್ಟು ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ಅವ್ರು ಊಟ ಮಾಡಿ ಹೊರಟ್ಮೇಲೆ ನಾವು ಫಂಕ್ಷನ್ಗೆ ಹೋಗಬೇಕಿತ್ತಲ್ಲ, ಆ ಫಂಕ್ಷನ್ಗೆ ನಾವು ರೆಡಿ ಆಗ್ತಾಯಿದ್ವಿ. ರೆಡಿ ಮಾಡೋ ಟೈಮಲ್ಲಿ ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು ನೋಡಿ ಹಾವಳಿ. ಅವಳನ್ನ ಸಮಾಧಾನ ಮಾಡಿಸಿ ಮಲಗಿಸಿ ನಾನೊಂದು ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಇಲ್ಲಿ
ವ್ಲಾಗಲ್ಲಿ ನಾನು ಒಂದು ಗೆಟ್ ರೆಡಿ ವಿತ್ ಮೀ ಮಾಡ್ಕೊತಾ ಇದ್ದೀನಿ. Simple get ready with me ನಾನು ಮಾಡ್ಕೊತಾ ಇರೋದು. ಒಂದು ಫಂಕ್ಷನ್ಗೆ ಹೋಗೋದಿದೆ. ಸೊ ಯಾ ಫಸ್ಟು ನಾನು ಏನು ಮಾಡೋದಕ್ಕೆ ಎಲ್ಲ ಏನೇ ಮಾಡೋದಕ್ಕೂ ಮುಂಚೆ ವ್ಯಾಸ್ಲಿನ್ನ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಇದರಿಂದ ನನ್ನ ಲಿಪ್ಸು ಹೈಡ್ರೇಟೆಡ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಥಿಂಗ್ ನಾನು ವ್ಯಾಸ್ಲಿನ್ನ ಹಚ್ಕೋತೀನಿ. ವ್ಯಾಸ್ಲಿನ್ನ ಹಚ್ಕೊಂಡು ನೆಕ್ಸ್ಟ್ ಸ್ಟೆಪ್ ನನ್ನ ಹೇರ್ ಪ್ರೆಪ್ ಮಾಡೋದಕ್ಕೋಸ್ಕರ ಗೋ ಪ್ರೋ ಬಯೋ ಅವ್ರದ್ದು ಟೂ ಪಂಪ್ಸ್ ನಾನು ಯೂಶ್ವಲಿ ಯೂಸ್ ಮಾಡ್ತೀನಿ. ಈ ಥರ ಹಾಕ್ಕೊಂಡು ಈ ಥರ ತೊಗೊಂಡು ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ವಾರ್ಮ್ ಆಗೋ ಥರ ರಬ್ ಮಾಡಿಕೊಂಡು ನಾನು ಅದನ್ನು ನನ್ನ ಹೇರ್ಗೆ ಯೂಸ್ ಮಾಡ್ತೀನಿ. ಯೂಶ್ವಲಿ ನಾನು ರೂಟ್ಸ್ಗೆ ಯೂಸ್ ಮಾಡಲ್ಲ, ನನ್ನ ಲೆಂತ್ ಆಫ್ the hair ಏನಿದೆ ಅದಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಇದನ್ನು ಹೀಗೆ ಹಚ್ಕೊಂಡು ಒನ್ ಟೂ ಮಿನಿಟ್ಸ್ ಬಿಟ್ಬಿಡ್ತೀನಿ. ಈ ಥರ ಬಿಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಬಾಚೋ ಟೈಮ್ ಅಷ್ಟೊತ್ತಿಗೆ, ನಾವು ಕೂಪ್ ಮಾಡೋ ಟೈಮ್ ಅಷ್ಟೊತ್ತಿಗೆ ನಮ್ಮ ಹೇರಲ್ಲಿ ಏನಾದರೂ ಫ್ರಿಝಿನೆಸ್ ಇದ್ದರೆ ಕಮ್ಮಿ ಆಗುತ್ತೆ ಆ್ಯಂಡ್ ಸ್ವಲ್ಪ ಲಾಂಗ್ ಸ್ಟ್ರೇಟಾಗಿ ಇಡುತ್ತೆ ಇದು ನನ್ನ ಹೇರ್ನ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ತೀನಿ. ನೆಕ್ಸ್ಟ್ ಥಿಂಗ್ ನಾನು ಏನು ಮಾಡ್ತೀನಿ ಅಂತಂದರೆ, ನನ್ನ ಫೇಸ್ಗೆ ಮಾಯ್ಶ್ಚರೈಸ್ ಮಾಡ್ಕೋತೀನಿ. ನಾನು ಹೆವಿ ಮೇಕಪ್ ಹೋಗ್ತಾ ಇಲ್ಲ ಇವತ್ತು, ತುಂಬ ಸಟಲ್ ಮೇಕಪ್ ಹೋಗ್ತಾ ಇರೋದ್ರಿಂದ ನನಗೆ ಏನು ಬೇಕೋ ಅದಕ್ಕೆ ಮಾತ್ರ ನಾನು ಇದು ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಇದು ನಾನು ನಿವ್ಯಾನ ತುಂಬ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ನಂದು ತುಂಬ ಡ್ರೈ ಸ್ಕಿನ್ ಇರೋದ್ರಿಂದ ಆಯ್ಲಿ ನೆಸ್ ನನ್ನ ಸ್ಕಿನ್ಗೆ ಕೊಡಲ್ಲ ಇದು. ಸೊ ಏನು ಮಾಡ್ತೀನಿ, ಚೆನ್ನಾಗಿ ರಬ್ ಮಾಡ್ಕೋತೀನಿ. ಚೆನ್ನಾಗಿ ರಬ್ ಮಾಡಿಕೊಂಡು ಎಲ್ಲಾದರೂ ಸ್ವಲ್ಪ ಡ್ರೈ ಅನಿಸ್ತಾ ಇದೆ ಅಂತಂದರೆ ಇನ್ನೊಂಚೂರು ಹಾಕ್ಕೋತೀನಿ. ನಾನು ಇದನ್ನು ನನ್ನ ಇಯರ್ಸ್ಗೆ, ನಾನು ಡೌನ್ the ಇದಕ್ಕೆ ಎಲ್ಲನೂ ಇದನ್ನು ಯೂಸ್ ಮಾಡ್ಕೋತೀನಿ. ಇದನ್ನು ಯೂಸ್ ಮಾಡಿದ್ದಾದಮೇಲೆ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಮೀನ್ ಅಷ್ಟರಲ್ಲಿ ನಾನು ನನ್ನ ಸನ್ಸ್ಕ್ರೀನ್ ಏನಿದೆ ಆ ಸನ್ಸ್ಕ್ರೀನ್ನ ಯೂಸ್ ಮಾಡ್ಕೋತೀನಿ. ಯೂಶ್ವಲಿ ನಾನು ಸನ್ಸ್ಕ್ರೀನ್ ಅಂತ ಬಂದರೆ ವಿ ಎಲ್ ಸಿ ಸಿ ಅವ್ರದ್ದೇ ಯೂಸ್ ಮಾಡೋದು. ಇದು ಇಲ್ಲ ಅಂತಂದರೆ ಗಾರ್ನಿಯರ್, ಎರಡರಲ್ಲಿ ಒಂದು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನನ್ನ ಲುಕ್ಕು ಅವಾಗವಾಗ ಚೇಂಜ್ ಆಗ್ಬೋದು. ರೀಸನ್ ಬೀಯಿಂಗ್ ನಾನು ಬ್ಯಾಕ್ ಕ್ಯಾಮ್ರಾಯಿಂದ ಶೂಟ್ ಮಾಡ್ತಾ ಇರೋದ್ರಿಂದ ನನ್ನ ಫೇಸ್ ರೆಕಾರ್ಡ್ ಆಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡ್ಕೊಳ್ಳೋಕ್ಕೆ ಮಿರರ್ ಇಟ್ಕೊಂಡು ಚೆಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಯಾ, ಮಾಯ್ಶ್ಚರೈಸರ್ ಸ್ವಲ್ಪ ಸೆಟಲ್ ಆದಮೇಲೆ ಫೇಸಲ್ಲಿ ಏನು ಮಾಡ್ತೀನಿ ನಾನು, ಈ ಬಿ ಎಲ್ ಸಿ ಸಿ ಮೊ ನಾನು ಆ್ಯಕ್ಚುಲಿ ಇನ್ನೊಂದು ಟ್ರೈ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದೀನಿ ಮಾಲಿಕ್ಯುಲರ್ ಕಂಪ್ನಿ ಕಡೆಯಿಂದ. ಬಂದಾಗ ನಾನು ಅದರ ರಿವ್ಯೂ ನಿಮಗೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ನನಗೇನಾಗುತ್ತೆ ಸನ್ಸ್ಕ್ರೀನ್ ಚೇಂಜ್ ಮಾಡಿದ್ರೆ ಅಂದರೆ ನನ್ನ ಫೇಸ್ ಆಯ್ಲಿ ಇರೋದ್ರಿಂದ ತುಂಬ ಬೇಗ ಎಸ್ ಜಸ್ಟ್ ಒಂದು ನೋಡ್ಕೋತೀನಿ ಆಗಿದೆ ಅಂತ ಆಗಿದೆ. ಸೊ ಯಾ, ಸನ್ಸ್ಕ್ರೀನ್ ಆಯಿತು. ಸನ್ಸ್ಕ್ರೀನ್ ಆದಮೇಲೆ ನೆಕ್ಸ್ಟ್ ಸ್ವಲ್ಪ ಬ್ಲೆಮಿಷಸ್ನೆಲ್ಲ ಕರೆಕ್ಟ್ ಮಾಡೋದಕ್ಕೆ ನಾನು ವೈಟ್ ಟೋನ್ನ ಯೂಸ್ ಮಾಡ್ತಾ ಇದ್ದೀನಿ. If it's a day time, specially ಸಮ್ಮರಲ್ಲಿ ಅಂತಂದರೆ ನಾನು ವೈಟ್ ಟೋನ್ನ ಪ್ರಿಫರ್ ಮಾಡ್ತೀನಿ.
ಬಾಯ್.
ಸೊ ಇಷ್ಟನ್ನು ತಗೊಂಡು ನಾನು ಒಂದು ಬಟಾಣಿ ಇದ್ರ ತೊಗೊಂಡು ನಾನೇನು ಮಾಡ್ತೀನಿ, ಚೆನ್ನಾಗಿ
ತಗೊಳ್ಳಿಲ್ಲ ಇಬ್ರು ಅದರಲ್ಲೇ ಎರಡು ಇಕ್ಕನ.
ಎಸ್ ಡನ್
ಗೂಗಲ್ ಪೇ ಐತೆ, ನಿನ್ ಗೂಗಲ್ ಪೇ ಇಲ್ಲ ಅಲ್ವಾ?
ಡನ್. ಸೊ ಇಷ್ಟಾದಮೇಲೆ ಇದೊಂದು ಚೂರು ಸೆಟಲ್ ಆಗೋಕ್ಕೆ ಬಿಡ್ತೀನಿ. ಇದು ಸೆಟಲ್ ಆಗೋ ಮೀನ್ ನಾನು ನನ್ನ ಕೂದಲೇನೇನು ಹೇಳಿದೆ ನಾನು ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ. ನಾನು ಯೂಶ್ವಲಿ ಇದನ್ನೇ ಯೂಸ್ ಮಾಡೋದು. ಇನ್ ಕೇಸ್ ಏನಾದರೂ ವುಡನ್ ಇಲ್ಲ ಅಂತ ಅನ್ನೋ ಟೈಮಲ್ಲಿ ನಾನೇನು ಮಾಡ್ತೀನಿ, ಬೇರೆದಕ್ಕೆ ಆಪ್ಟ್ ಮಾಡ್ಕೋತೀನಿ.
ನಮ್ಮ ಹುಡುಗನ್ಗೆ ಹೇಳ್ತೀನಿ, ಕಳಿಸ್ತಾನೆ.
ಎಸ್, ಸೊ ನನ್ನ ಕೂದಲು ಡಿ ಟ್ಯಾಂಗಲ್ ಫ್ರೀ, ಯೂಶ್ವಲಿ ಡಿ ಟ್ಯಾಂಗಲ್ಡ್ ಆಗೇ ಇರುತ್ತೆ, ಟ್ಯಾಂಗಲ್ಸ್ ಅಷ್ಟು ಇರಲ್ಲ. ಎಸ್, ಕ್ಲೋಸ್ ಮಾಡು. ಈಗ ಇದೆಷ್ಟು ಆಯಿತು ನನ್ನ ಕೇಕಿ.
ನಿದ್ದೆ ಬಂದ್ಬಿಡೈತೆ ಅವಳಿಗೆ.
ಒಂದೇ ಒಂದು ನಿಮಿಷ ಆಗೋಯ್ತು. ಸೊ ಯಾ, ಕಾಂಪ್ಯಾಕ್ಟ್ ನಾನು ಇವತ್ತು ಮೇಬೆಲಿನ್ ಅವ್ರದ್ದು ಫಿಟ್ ಮಿ ಫೌಂಡೇಶನ್, ನನ್ನ ಶೇಡ್ ಬಂದು ವಾರ್ಮ್ ನ್ಯೂಡ್. ಜೊತೆ ಕೊಡೋ ಪಫು ಅಷ್ಟು ಇಷ್ಟ ಆಗಲ್ಲ ಅನ್ನೋ ಕಾರಣದಿಂದ ನಾನು ಸಪ್ರೇಟಾಗಿ ಪಫ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಎಸ್, ನಾನು ಸ್ವಲ್ಪ ಝೂಮ್ ಇನ್ ಆಗಿರೋದ್ರಿಂದ ಒಂಥರ ಆಡಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಅಷ್ಟು ಇದಾಗಿ ಇಲ್ಲ. ನೆಕ್ಸ್ಟ್ ನಾನು I ಫಿ ಇಷ್ಟಾದಮೇಲೆ ನಾನು ನನ್ನ ಐಬ್ರೋಸ್ನ ಫಿಲ್ ಮಾಡ್ಕೋಬೇಕು. ಐಬ್ರೋಸ್ ಫಿಲ್ ಮಾಡೋದಕ್ಕೆ ನಾನು ತಗೊಂಡು ಫಿಲ್ ಮಾಡ್ಕೊತಾ ಇದ್ದೀನಿ. ಬ್ಲಷ್ ಅಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಒಂಚೂರು ಬ್ಲಷ್ನ ತಗೋತಾ ಇದ್ದೀನಿ. ಕೊಡ್ತೀನಿ. ಇವತ್ತು ನಾನು ಯೂಸ್ ಮಾಡ್ತಾ ಇರೋದು ಬಂದು ಲಿಪ್ ಕಲರ್ ಮತ್ತು lip gloss two in one ಅಂತ ಬರೋದ್ರಲ್ಲ, ಅದರಲ್ಲಿ ನಾನು
ಬೇಡ ಬಿಡು, ಬೇಡ ಬಿಡಮ್ಮ. ನಾನು ಬಾಳೆಹಣ್ಣು ಅಲ್ಲೇ ತಗೊಳ್ಳೋಣ ಬಿಡು.
ಯಾ
ಈ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ನನ್ನ ಮಕ್ಕಳು ಬಂದು ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಲು. So.
This was my final look. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you. See you in my next vlog. Bye bye.